ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat ಎಂದಿನಂತೆ ಇವತ್ತು ಕೂಡ ಹಾಜರಾಗಿದ್ದೇನೆ. ಇದು ನನ್ನ ಡಿಜಿಟಲ್ ವಾಹಿನಿ. ಈ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಈ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಇರಲಿ. ತಾವು ನನಗೆ ಸಹಾಯ ಮಾಡಿ, ತಮ್ಮ ಸಹಾಯವೇ ನನಗೆ ಶ್ರೀರಕ್ಷೆ. ಎಸ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಜಗಳ ಅನ್ನಿ, ಪೈಪೋಟಿ ಅನ್ನಿ, ಸಂಘರ್ಷ ಅನ್ನಿ, ದ್ವೇಷ ಅನ್ನಿ, ಅದು ಇವತ್ತು ಒಂದು ಹಂತಕ್ಕೆ ತಲುಪಿದೆ. ಕೇಂದ್ರ ಸರ್ಕಾರ ತನ್ನ ದ್ವೇಷದ ರಾಜಕಾರಣದಲ್ಲಿ ಗೆದ್ದಿದೆ. ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಯೋಜನೆ ಅನುಷ್ಠಾನಗೊಳ್ಳಕೂಡದು, ಅನುಷ್ಠಾನ ಆಗಬಾರದು ಅನ್ನುವ ಉದ್ದೇಶ ಏನು ಬಿಜೆಪಿ ನಾಯಕರಿಗೆ, ಕೇಂದ್ರ ಸರ್ಕಾರಕ್ಕೆ ಇತ್ತು, ಅದು ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಕಂಡಿದೆ. ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಘೋಷಣೆ ಮಾಡಿದ್ದ ಅನ್ನಭಾಗ್ಯ ಯೋಜನೆ, ಒಟ್ಟಾರೆಯಾಗಿ 10 ಕೆಜಿ ಅಕ್ಕಿಯನ್ನು ಜನರಿಗೆ ತಲುಪಿಸುವ ಯೋಜನೆ. ಆ ಯೋಜನೆಯ ಮೇಲೆ ಚಪ್ಪಡಿ ಕಲ್ಲು ಎಳೆಯುವುದರಲ್ಲಿ ಕೇಂದ್ರ ಸ್ವಲ್ಪ ಮಟ್ಟಿಗೆ ಯಶಸ್ವಿ ಆಗಿದೆ. ಭಾರತ ಆಹಾರ ನಿಗಮದ ಗೋಡನ್ಗಳಲ್ಲಿ ಸುಮಾರು 7 ಲಕ್ಷ ಟನ್ಗೂ ಹೆಚ್ಚು ಅಕ್ಕಿ ಇದ್ದರೂ ಕೂಡ ಅದನ್ನು ಕರ್ನಾಟಕಕ್ಕೆ ಕೊಡುವುದಕ್ಕೆ ಕೇಂದ್ರ ಸರ್ಕಾರ ಸಿದ್ಧ ಇಲ್ಲ. ಈ ನಡುವೆ ನಾನು 2 ದಿನಗಳ ಹಿಂದೆ ಒಂದು ಸುದ್ದಿ ವಿಶ್ಲೇಷಣೆಯನ್ನು ಮಾಡಿದ್ದೆ. ತಾವು ಈಗಲೂ ಅದನ್ನ ಲಿಂಕ್ ನೋಡಿದರೆ ತಮಗೆ ಕಾಣುತ್ತೆ. ಹಾಗೆ ಛತ್ತೀಸ್ಗಢ ಸರ್ಕಾರ ತನ್ನ ಸ್ವಂತ ಅಕ್ಕಿಯನ್ನು ಎಥನಾಲ್ಗೆ ಬಳಸ್ತೀನಿ ಅಂದರೆ ಬೇಡ ಅಂತ ಹೇಳಿದ ಕೇಂದ್ರ ಸರ್ಕಾರ ಭಾರತ ಆಹಾರ ನಿಗಮದಿಂದಲೇ ಖರೀದಿ ಮಾಡಬೇಕು ಅನ್ನುವ ಷರತ್ತು ವಿಧಿಸಿತ್ತು. ಯಾಕೆ ಷರತ್ತು ವಿಧಿಸಿತ್ತು ಅಂದರೆ, ಛತ್ತೀಸ್ಗಢದಲ್ಲಿ ಹೆಚ್ಚುವರಿ ಅಕ್ಕಿ ಏನಿದೆ ಅದು ಹಂಗೆ ಬಿದ್ದಿರಲಿ, ಬೇಕಾದರೆ ಅವರು ಬೇರೆ ರೀತಿ ಯೂಸ್ ಮಾಡಬಾರದು ಅಂತ. ಇದು ದ್ವೇಷ ರಾಜಕಾರಣದ ಒಂದು ಮುಖ. ಇನ್ನು ಕರ್ನಾಟಕಕ್ಕೆ ಬರೋಣ ನಾವು. ಕರ್ನಾಟಕಕ್ಕೆ ಬಂದರೆ ಚುನಾವಣೆಯ ಸಂದರ್ಭದಲ್ಲಿ ಅವರು ಘೋಷಣೆ ಮಾಡಿದರು. ಅದೇ ರೀತಿ ಕೇಂದ್ರ ಸರ್ಕಾರಕ್ಕೆ ಅಂದರೆ ಭಾರತ ಆಹಾರ ನಿಗಮಕ್ಕೆ ಪತ್ರ ಬರೆದಿದ್ದರು. ಸೊ ಆ ಪತ್ರಕ್ಕೆ ಮೊದಲ ಉತ್ತರವನ್ನು ನೀಡಿದ ಭಾರತ ಆಹಾರ ನಿಗಮ ಅಕ್ಕಿ ಇದೆ ಕೊಡ್ತೀವಿ ಅಂತ ಹೇಳಿದರು. ಒಂದೇ ದಿನದಲ್ಲಿ ನಮ್ಮ ಬಳಿ ಅಕ್ಕಿ ಇಲ್ಲ ಅಂತ ಹೇಳಿದರು. ಇದಕ್ಕೆ ಕಾರಣ ಏನು ಅನ್ನೋದು ಇದೊಂಥರ ಕನ್ನಡಿ ಹಿಡಿದಾಗೆ ಭಾಳ ಸ್ಪಷ್ಟವಾಗಿ ಕೇಂದ್ರ ಸರ್ಕಾರದ ಇಂಟರ್ಫಿಯರೆನ್ಸು, ಒತ್ತಡ, ಯಾವ ಕಾರಣಕ್ಕೂ ಕರ್ನಾಟಕಕ್ಕೆ ಕೊಡಬೇಡಿ ಅಂತ. ಸೊ ಕರ್ನಾಟಕದಲ್ಲಿ ಮೊದಲೇ ಚುನಾವಣೆಯ ಸಂದರ್ಭದಲ್ಲೇ ಒಂದು ತೀರ್ಮಾನಕ್ಕೆ BJP ಸರ್ಕಾರ ಮತ್ತು BJP ನಾಯಕರು ಬಂದಿದ್ದರು ಅಂತ ನನಗೆ ಅನಿಸುತ್ತೆ. ಕರ್ನಾಟಕದಲ್ಲಿ ಏನಾದರೂ ಕಾಂಗ್ರೆಸ್ ಸರ್ಕಾರ ಬಂದರೆ ಯಾವ ದೃಷ್ಟಿಯಿಂದಲೂ ಕರ್ನಾಟಕಕ್ಕೆ ಸರ್ಕಾರಕ್ಕೆ ಬೆಂಬಲ ನೀಡಕೂಡದು. ಈ ಮಾತನ್ನು ಚುನಾವಣೆಯ ಸಂದರ್ಭದಲ್ಲಿ ಎಚ್ಚರಿಕೆಯ ರೂಪದಲ್ಲಿ ಹೇಳಿದವರು ಗೃಹ ಸಚಿವ ಅಮಿತ್ ಶಾ. ನಡ್ಡಾ ಕೂಡ ಇದೇ ಮಾತನ್ನು BJP ಅಧ್ಯಕ್ಷರು ಹೇಳಿದರು. ಕರ್ನಾಟಕದ ಮಹಾಜನರೇ ನೆನಪಿಟ್ಟುಕೊಳ್ಳಿ, ನೀವೇನಾದರೂ BJPಯನ್ನು ಆರಿಸಿ ತರದಿದ್ದರೆ ಮೋದಿ ಯೋಜನೆಗಳು ಅಂದರೆ ಕೇಂದ್ರ ಸರ್ಕಾರದ ಯೋಜನೆಗಳು ಕರ್ನಾಟಕಕ್ಕೆ ಸಿಗಲ್ಲ ಅಂತ. ಇನ್ನು ಯಾವ್ಯಾವ ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಕರ್ನಾಟಕ ನಿಲ್ಲಿಸಲಾಗುತ್ತೆ ಅನ್ನುವುದೇನಿದೆ ಅದು ದಿನ ಹೋದ್ಮೇಲೆ ಗೊತ್ತಾಗತ್ತೆ. ಆದರೆ ಈ ತಕ್ಷಣ ಅಂದರೆ ಅವರ ಗುರಿ ಇರುವುದೇನು ಅಂದರೆ, ನೀವು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಆಯ್ಕೆ ಮಾಡಿದಿರಲ್ಲ, ಅವರ ಯಾವುದೇ ಯೋಜನೆ ಅನುಷ್ಠಾನ ಆಗದಿದ್ದಾಗೆ ನಾವು ನೋಡ್ಕೊತೀವಿ. ಇದರಲ್ಲಿ ಎರಡು ರೀತಿಯ ಕಾರ್ಯಾಚರಣೆಗಳಿವೆ. ಒಂದು, ಒಕ್ಕೂಟ ವ್ಯವಸ್ಥೆಯ ತತ್ವ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ಕರ್ನಾಟಕವನ್ನು ತನ್ನ ವಿರೋಧಿ ರಾಜ್ಯ ಅಂತ ನೋಡುವ ಕೇಂದ್ರ ಸರ್ಕಾರ, ಇದು ಒಂದು ಮುಖ. ಎರಡನೇ ಮುಖ, BJPಯ ಕಾಲಾಳುಗಳೇನಿದ್ದಾರೆ, ನಾಯಕರುಗಳೇನಿದ್ದಾರೆ, ಅವರು ಇಲ್ಲಿ ಒತ್ತಡ ಹಾಕೋದು. ಯೋಜನೆಯನ್ನು ನೀವು ಪ್ರಾರಂಭಿಸದಿದ್ದರೆ ಹುಷಾರು. Yadiyoorappa ನವರೇ ಅಂದರು, ನಾನು ವಿಧಾನಸಭೆಯಲ್ಲೇ ನಮ್ಮ ನಾಯಕರು ಹೇಳಿಬಿಟ್ಟು ಅಲ್ಲಿ ಧರಣಿ ಮಾಡಿಸ್ತೀನಿ, ಹೊರಗಡೆ ನಾನು ಧರಣಿ ಮಾಡ್ತೀನಿ. ಏನಿದರ ಅರ್ಥ? ಇದರ ಅರ್ಥ ಏನು ಯೋಚನೆ ಮಾಡಿ ಸಾಮಾನ್ಯ ಜನರಾದ ನೀವು. ಕೇಂದ್ರದಿಂದ ಅಕ್ಕಿ ಕೊಡಿ ಅಂತವ್ರು ಒತ್ತಾಯ ಹಾಕಲ್ಲ, ಕೇಂದ್ರ ಕರ್ನಾಟಕ ಅಕ್ಕಿ ಕೊಡಬಾರ್ದು ಅಂತ ತೀರ್ಮಾನ ತಗೊಳತ್ತೆ, ನೀವು ಕೊಡಲೇಬೇಕು ಅಂತ ರಾಜ್ಯ ನಾಯಕರ ಮೇಲೆ ಒತ್ತಡ ಹೇರ್ತಾ, ರಾಜ್ಯ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಕಾಂಗ್ರೆಸ್ ವಚನ ಭಂಗವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ವಚನ ಭಂಗ ಸರ್ಕಾರ ಅಂಥೇಳಿ ಜನರ ಮನಸ್ಸಿನಲ್ಲಿ ಮೂಡುವಂತೆ ಹೋರಾಟ ಮಾಡೋದು ಎಷ್ಟು ಚೆನ್ನಾಗಿದೆ ಅಲ್ವಾ? ಕೇಂದ್ರ ಸರ್ಕಾರ ಇಂಥ ಯೋಜನೆಗಳಿಗೆ ವಿರುದ್ಧವಾಗಿದೆ, ಗ್ಯಾರಂಟಿಗಳಿಗೆ. ಅದನ್ನು ಮೋದಿಯವರು ಕಳೆದ 2 ತಿಂಗಳಿನಲ್ಲಿ ಒಂದಕ್ಕಿಂತ ಹೆಚ್ಚು ಬಾರಿ ಆ ಮಾತನ್ನು ಹೇಳಿದ್ದಾರೆ ಗ್ಯಾರಂಟಿ ಬಗ್ಗೆ. ನಿನ್ನೆ ಕೂಡ ಮಧ್ಯಪ್ರದೇಶದಲ್ಲಿ ಅವರೇನು ಮಾತಾಡ್ತಾ ಇದ್ರು, ಈ ಗ್ಯಾರಂಟಿ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ನನ್ನ ಗ್ಯಾರಂಟಿ ಯಾವುದು ಅಂತ ಅಂದರೆ, ಸೊ ಏನು ಗ್ಯಾರಂಟಿ ಹೆಸರಿನಲ್ಲಿ ಏನು ಅವ್ಯವಹಾರ ನಡೆಯುತ್ತೆ, ಇನ್ನೊಂದು ನಡೀತಾ ಇದೆ, ಅದನ್ನು ಪತ್ತೆ ಹಚ್ಚೋದು. ಅದಕ್ಕೆ ಕೆಲವು ಅಂಕಿಅಂಶಗಳನ್ನು ಮೋದಿ ಸಾಹೇಬರು ಕೊಟ್ಟರು.
ಸೊ ಈ ಮೂಲಕ ಅಲ್ಟಿಮೇಟ್ಲಾಗಿ ಕರ್ನಾಟಕದ ಬಡ ಜನರಿಗಿಂತ ತಮಗೆ ದ್ವೇಷದ ರಾಜಕಾರಣ ಮುಖ್ಯ ಅನ್ನೋದನ್ನು ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ, ಅಮಿತ್ ಶಾ ಸರ್ಕಾರ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದೆ. ಕರ್ನಾಟಕದಲ್ಲಿ ತೆಗೆದುಕೊಳ್ಳಿ, ಕರ್ನಾಟಕದಲ್ಲಿ BPL card holders ಏನಿದ್ದಾರೆ, ಬಿಲೋ ಪಾವರ್ಟಿ ಲೈನ್, ಅವರು 1 ಕೋಟಿ ಚಿಲ್ಲರೆ ಜನ ಇದ್ದಾರೆ. ಅವರು ಬಡತನ ರೇಖೆಗಿಂತ ಕಡಿಮೆ ಕೆಳಗೆ ಇರುವವರು. ಈಗ ಈ ಯೋಜನೆಯನ್ನು ಅನುಷ್ಠಾನಗೊಳಿಸುವುದಕ್ಕೆ ಸಾಧ್ಯ ಆಗದೆ ಸಿದ್ದರಾಮಯ್ಯನವರ ಸರ್ಕಾರ ಇದರ ಬದಲು ಕೆಜಿಗೆ 34 ರೂಪಾಯಿಯಂತೆ ಹಣ ಕೊಡ್ತೀವಿ ಅಕ್ಕಿ ವ್ಯವಸ್ಥೆ ಮಾಡುವವರೆಗೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇದುವರೆಗೆ ಅಕ್ಕಿ ವ್ಯವಸ್ಥೆ ಮಾಡುವುದರಲ್ಲಿ ಅವರು ವಿಫಲರಾಗಿದ್ದಾರೆ. ದೇಶದ ಯಾವ ರಾಜ್ಯವೂ ಕೂಡ ಅಕ್ಕಿ ಕೊಡೋದಕ್ಕೆ ರೆಡಿ ಇಲ್ಲ. ಸೊ ಎಲ್ಲಿ ಅಕ್ಕಿ ಹೆಚ್ಚಾಗಿದೆ ಅದರ ರೇಟ್ ಪೂರೈಸಿ ಅದನ್ನು ತಂದು ಕೊಡೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಅಂಥ ಸಿಚುವೇಶನ್ನಲ್ಲಿ ನಾವು ನೀಡಿದ ವಾಗ್ದಾನ ಏನಿದೆ ಅದು ಉಳಿಸ್ಕೊಳ್ಳುವುದಕ್ಕಾಗಿ 34 ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ ಈ 34 ರೂಪಾಯಿ ಕೊಟ್ಟಿದ್ರಿಂದ ಏನಾಗುತ್ತೆ ಅನ್ನೋದು ಬೇರೆ ಪ್ರಶ್ನೆ ನನಗೆ. ಅದನ್ನು ಕುಟುಂಬದ ಯಜಮಾನಿಯ ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳ್ತಾರೆ, ಅಕೌಂಟ್ ಇದೆ ಅಂತ ಹೇಳ್ತಾರೆ. I have my own doubts. ಎಲ್ಲರಿಗೂ ಅಕೌಂಟ್ ಇದೆಯೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ಬಡತನ ರೇಖೆಯಿಂದ ಕೆಳಗೆ ಇಲ್ಲ ಅಂದರೆ ಅಕೌಂಟ್ ಮಾಡ್ಕೋತಾರೆ, ಅದಕ್ಕೆ ನೀವು ಹಾಕ್ತೀರಿ ಅಂತ ಇಟ್ಕೊಳ್ಳಿ. ಆದರೆ 34 ರೂಪಾಯಿ ಅಂತ ಹಾಕಿದರೆ 34 ರೂಪಾಯಿಗೆ ಯಾವ ಅಕ್ಕಿ ಸಿಗುತ್ತೆ? ಇಲ್ಲಿ ಊಟ ಮಾಡುವ ಅಕ್ಕಿ ಸಿಗುತ್ತಾ? ಅದು ನನ್ನ ಮುಂದಿರುವ ಪ್ರಶ್ನೆ. ಯೂಸುವಲಿ ಬೆಂಗಳೂರಂಥ ನಗರಗಳಲ್ಲಿ ನೋಡಿದರೆ ನಿಮಗೆ 30-34 ರೂಪಾಯಿಗೆ ಸಿಗುವ ಅಕ್ಕಿ ಈ ದೋಸೆ ಹಿಟ್ಟಿನ ಅಕ್ಕಿ ಅಂತಾರೆ. ಅದು ತಿನ್ನಕ್ಕಿಂತ ದೋಸೆ ಹಿಟ್ಟು ಬೀಸೋದಕ್ಕೆ ಒಳ್ಳೆಯದು. ಸೊ ನಿಮಗೆ ಯಾವುದೇ ಅಕ್ಕಿ ಏನಿದೆ ಕಡಿಮೆ ಅಂದರೆ 40-50 ರೂಪಾಯಿ ಮೇಲಿದೆ. ಅಂದರೆ ಬಡವರು ಮತ್ತೆ ಅಕ್ಕಿಯನ್ನೇ ಅದರಿಂದ ಖರೀದಿ ಮಾಡೋದಿದ್ದರೆ ಅವರು ಹೆಚ್ಚುವರಿ ಹಣವನ್ನು ವಿನಿಯೋಗಿಸ್ಬೇಕು. ಅದಿಲ್ಲ ಅಂದರೆ ದೋಸೆ ಅಕ್ಕಿ ತಗೊಬಿಟ್ಟು ದೋಸೆ ಮಾಡ್ಕೊಂಡು ತಿನ್ನಬೇಕು. ಅದರ ಜೊತೆಗೆ ಇದು ಎಲ್ಲಿಯವರೆಗೆ ಈ ವ್ಯವಸ್ಥೆ ಇರುತ್ತೆ ಗೊತ್ತಿಲ್ಲ. ಆ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಚಿವ ಸಂಪುಟ ಸಭೆ ನಂತರ ಹಾಗೆ ಆಹಾರ ಸಚಿವ ಮುನಿಯಪ್ಪನವರು ಹೇಳಿದ್ದಾರೆ, ಆದಷ್ಟು ಬೇಗ ಮಾಡ್ತೀವಿ. ಆದರೆ ಅವರಿಗೆ ಸುಲಭ ಆಗಿಲ್ಲ. ಈ ಒಕ್ಕೂಟ ವ್ಯವಸ್ಥೆಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗತ್ತೆ. ಕೇಂದ್ರ ಸರ್ಕಾರ ಯಾವತ್ತೂ ಕೂಡ ದ್ವೇಷದ ರಾಜಕಾರಣ ಮಾಡೋ ಹಾಗಿಲ್ಲ. ಕೇಂದ್ರ ಸರ್ಕಾರದವರು ದೊಡ್ಡಪ್ಪನ ಮನೆ ಮಕ್ಕಳಲ್ಲ ಅವರು. ಅವರು ಸ್ವತಂತ್ರ, ಇವರೆಲ್ಲರ ಮೇಲೆ ರಾಜ್ಯ ಸರ್ಕಾರ ಮೇಲೆ ಸವಾರಿ ಮಾಡುವ ಅಧಿಕಾರವನ್ನು ಕೊಟ್ಟಿಲ್ಲ. ಇದು ಒಕ್ಕೂಟ ವ್ಯವಸ್ಥೆ. ಪ್ರತಿ ರಾಜ್ಯ ಸರ್ಕಾರ ಕೂಡ ಈ ಜನರಿಂದ ಆಯ್ಕೆಯಾದಂಥವರು.
ಸೊ ನಮ್ಮ ಸಂವಿಧಾನ ಕರ್ತೃಗಳು ಸಂವಿಧಾನದಲ್ಲಿ ಇದನ್ನೆಲ್ಲ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಆದರೆ BJP ನಾಯಕರುಗಳಿಗೆ ಸಂವಿಧಾನ ಓದಿದ್ದಾರೆ ಅಲ್ಲಿ ಗೊತ್ತಿಲ್ಲ. ಅವ್ರು ಸಂವಿಧಾನದ ಮೇಲೆ ಸಿಟ್ಟಿದೆ, ಅಂಬೇಡ್ಕರ್ ಮೇಲೆ ಸಿಟ್ಟಿದೆ, ಮೇಲೆ ಹೇಳೋಕ್ಕಾಗಲ್ಲ. ಅವರು ಸಂವಿಧಾನವನ್ನು ಬದಲಿಸ್ತೀವಿ ಅಂತ ಹೊರಟಂಥ ಜನ ಅವರು. ಸಂವಿಧಾನದ ಪ್ರಕಾರ ಇದು ಒಕ್ಕೂಟ ವ್ಯವಸ್ಥೆ. ಸ್ಟೇಟ್ ಲಿಸ್ಟ್ ಮತ್ತು ಸೆಂಟ್ರಲ್ ಲಿಸ್ಟ್ ಅಂತ ಮತ್ತು ಕಾನ್ಕರೆನ್ಸ್ ಲಿಸ್ಟ್ ಅಂತ ಮೂರು ಲಿಸ್ಟ್ ಇರುತ್ತೆ. ಯಾವ್ಯಾವ ವಿಚಾರಗಳು ಯಾವುದಕ್ಕೆ ಹೋಗುತ್ತೆ. ಕೆಲವು ಖಾತೆಗಳು ವಿಚಾರಗಳ ಬಗ್ಗೆ ರಾಜ್ಯ ಸರ್ಕಾರ ಸ್ವತಂತ್ರವಾದ ತೀರ್ಮಾನವನ್ನು ತಗೊಳುತ್ತೆ, ಕೆಲವು ವಿಚಾರಗಳು ಕೇಂದ್ರಕ್ಕೆ ಸೇರಿರ್ತವೆ. ಇನ್ನೊಂದು ಲಿಸ್ಟ್ ಎರಡೂ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಸೇರಿದ ಒಂದು ಲಿಸ್ಟ್ ಇದೆ. ಒಕ್ಕೂಟ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಸನ್ಮಾನ್ಯ ಮೋದಿಯವರು ಹಾಗೂ ಅವರ ಸಚಿವ ಸಂಪುಟದವರು ಏನಿದ್ದಾರೆ, ಅವರ ಸರ್ಕಾರ ಏನಿದೆ, BJPಯವರು ಏನಿದೆ, ಅವರು ಅಮೇರಿಕಾ, ಇಂಗ್ಲೆಂಡ್ನಂಥ ರಾಜ್ಯಗಳಿಗೆ, ದೇಶಗಳಿಂದ ಅರ್ಥ ಮಾಡ್ಕೋಬೇಕು. ಕೇವಲ ಅಮೇರಿಕಕ್ಕೆ ವಿಸಿಟ್ ಮಾಡಿ ಬಂದ್ರಲ್ಲ, ಅಲ್ಲಿ ರಾಜಕೀಯ ವ್ಯವಸ್ಥೆ ಏನಿದೆ, ಇಂಗ್ಲೆಂಡ್ನಲ್ಲಿ ರಾಜಕೀಯ ವ್ಯವಸ್ಥೆ ಇದೆ, ಯಾವುದನ್ನು ಒಳ್ಳೆಯದನ್ನು ಪರಿಗಣಿಸಬೇಕು, ಜನತಂತ್ರವನ್ನು ಇನ್ನಷ್ಟು ಬಲಗೊಳಿಸುವುದು ಹೇಗೆ, ಜನತಂತ್ರವನ್ನು ಜನಪರವಾಗಿ ಇನ್ನಷ್ಟು ಮಾಡೋದು ಹೇಗೆ ಅನ್ನೋದು ತಿಳ್ಕೊಬಂದರೆ ಅವರು ನಿಜವಾಗಿ ದೇಶ ಪ್ರೇಮಿಗಳು. ಸೊ ನೀವು ಅಮೇರಿಕಾದಂಥ ಒಕ್ಕೂಟ ವ್ಯವಸ್ಥೆಯಲ್ಲಿ, ಪಾಶ್ಚಾತ್ಯ ಜನತಂತ್ರಗಳಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಅನ್ನೋದೇನಿದೆ, ಸೆಂಟ್ರಲ್ ಗೌರ್ಮೆಂಟು ರಕ್ಷಣಾ ಖಾತೆಯನ್ನು ನೋಡ್ಕೊಳ್ಳುತ್ತೆ ಭಾಳ ಮುಖ್ಯವಾಗಿ. ಅದು ದೇಶದ ರಕ್ಷಣೆ ಸೆಂಟ್ರಲ್ ಗೌರ್ಮೆಂಟ್ನ ಕೆಲಸ. ಹಾಗೆಯೇ ದೇಶದ ಹಣಕಾಸು ವ್ಯವಸ್ಥೆಯನ್ನು ನೋಡ್ಕೊಳ್ಳುತ್ತೆ. ಉಳಿದ ಬಹುತೇಕ ವಿಚಾರಗಳೇನಿವೆ, ಫಾರ್ ಎಕ್ಸಾಂಪಲ್ ಎಜುಕೇಷನ್, ಅದು ರಾಜ್ಯ ಸರ್ಕಾರಗಳಿಗೆ ಸೇರಿದ್ದು. ಇಲ್ಲಿ ಯಾವ ರೀತಿ ನೀವು ವ್ಯವಸ್ಥೆ ನಡೀತಾ ಇದೆ ನೀವು ಯೋಚನೆ ಮಾಡಿ. ಸಹಕಾರ ಇಲಾಖೆ ಇತ್ತಲ್ಲ, ಆ ಸಹಕಾರ ಇಲಾಖೆ ಆ್ಯಕ್ಚುಲಿ ರಾಜ್ಯಗಳಿಗೆ ಸೇರಿತ್ತು. ಇವರು ಈ ಮೋದಿ ಸರ್ಕಾರದ ಬಂದ ಮೇಲೆ ಕೇಂದ್ರದಲ್ಲಿ ಒಂದು ಸಹಕಾರ ಇಲಾಖೆಯನ್ನು ಸೃಷ್ಟಿ ಮಾಡಿ ಅದಕ್ಕೆ ಅಮಿತ್ ಶಾ ಅವರನ್ನು ಮಂತ್ರಿಯನ್ನಾಗಿ ಮಾಡಿದ್ರು. ಅದು ಆದ ಮೇಲೆ ಕರ್ನಾಟಕದ ಅಲ್ಲಿ ನಂದಿನಿಯನ್ನು ಅಮೂಲ್ಗೆ ಸೇರಿಸುವ ಯತ್ನಗಳೆಲ್ಲ ನಡೆದು ಮತ್ತು ಸಹಕಾರ ಇಲಾಖೆಯಲ್ಲಿ ಅತಿ ಹೆಚ್ಚಿನ ಹಣ ಇದೆ, ಅದ್ರ ಮೇಲೆ ಕಣ್ಣಾಗ್ತಾ ಕೇಂದ್ರ ಸರ್ಕಾರ. ಯಾಕೆ ರಾಜ್ಯ ಸರ್ಕಾರಗಳ ಸ್ವಾತಂತ್ರ್ಯವನ್ನು ಕಸಿದುಕೊಳ್ತೀರಿ ನೀವು? ಎಲ್ಲರೂ ನಿಮ್ಮ ನಿಯಂತ್ರಣದಲ್ಲಿರಬೇಕು ಅಂತ ಯಾಕೆ ಇದು ಏನು ಯಾವ ಸೀಮೆ ಡೆಮೋಕ್ರಸಿ ಇದು? ಎಲ್ಲವೂ ನಿಮ್ಮ ನಿಯಂತ್ರಣದ. BJP ನಾಯಕರು ಹೇಳೋ ಪ್ರಕಾರ ಈ ಯೋಜನೆಗಳನ್ನು ಅನೌನ್ಸ್ ಮಾಡೋಕ್ಕಿಂತ ಮೊದಲು ಹೋಗಿ ಕೇಂದ್ರ ಸರ್ಕಾರದ ಪರ್ಮಿಷನ್ ತಗೊಬರ್ಬೇಕಾಗಿತ್ತಂತೆ. ಬದನೆಕಾಯಿ ಏನು ಜನತಂತ್ರದ ಗಂಧಗಾಳಿ ಯಾರು ಗೊತ್ತಿಲ್ಲ ನಿಮಗೆ? ಸ್ವಲ್ಪ ಸಂವಿಧಾನ ಓದ್ಕೊಳ್ರಪ್ಪ. ಹಾಗೇನೆ ವಿಶ್ವದ ಬೇರೆ ಬೇರೆ ದೇಶಗಳಲ್ಲಿ ಡೆಮೋಕ್ರಸಿ ಹೇಗೆ ಕೆಲಸ ಮಾಡ್ತಾ ಇದೆ ತಿಳ್ಕೊಳ್ಳಿ. ಕೇವಲ ರಾಮ್ ಭಜನೆ, ಹನುಮಂತನ ಭಜನೆ ಮಾಡಿ ಕೂತ್ಕೊಂಡ್ರೆ ದೇಶ ನಡೆಸೋಕ್ಕಾಗಲ್ಲ. ಮತ್ತು ಎಲ್ಲವನ್ನ ಅಧಿಕಾರವನ್ನು ಕೇಂದ್ರೀಕರಿಸಿದರಾಗಲ್ಲ.
ಈಗಾದರೂ ಕೇಂದ್ರ ಸರ್ಕಾರ ಮಾಡಬೇಕಾದಿಷ್ಟೇ, ಕರ್ನಾಟಕ ಸರ್ಕಾರ ಯಾವ ಯೋಜನೆಯನ್ನು ಅನುಷ್ಠಾನ ಮಾಡಿಸೋಕೆ ಹೊರಟಿದೆಯೋ, ಅಕ್ಕಿ ಇಲ್ದಿದ್ರೆ ಬೇರೆ, I agree for that. ನಿಮ್ಮ ಹತ್ರ ಅಕ್ಕಿ ದಾಸ್ತಾನು ಇಲ್ದಿದ್ರೆ you have every right to deny. ಅಕ್ಕಿ ಇಟ್ಕೊಂಡು ಖಾಸಗಿಯವರಿಗೆ ಮಾರಾಟ ಮಾಡಿ ಎಥನಾಲಿಗೆ ಕೊಟ್ಬಿಟ್ಟು ಇಲ್ಲಿ ಊಟಕ್ಕೆ ಕೊಡಿ ಅಂದ್ರೆ ಕೊಡಲ್ಲವಲ್ಲ. ಇದು ನ್ಯಾಯನ? ಇದು ಧರ್ಮನ? ನಿಮ್ಮನ್ನೇ ನೀವು ಧರ್ಮದ ಬಗ್ಗೆ ಮಾತನಾಡುವವರು ಇದ್ರ ಬಗ್ಗೆ ಕೇಳಿಸ್ಕೊಳ್ಳಿ. ಇದು ನ್ಯಾಯ ಮತ್ತು ಧರ್ಮ ಅಲ್ಲ. ನೀವೀಗ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನು ಮುಜುಗರ ಉಂಟು ಮಾಡಿದ್ವಿ, ಅವರ ಯೋಜನೆಯನ್ನು ಮುಳುಗಿಸಿದೀವಿ ಅಂತ ಸಂತೋಷ ಪಡ್ಬೋದು. ಆದರೆ ಜನಕ್ಕೆ ಇದು ಅರ್ಥ ಆದರೆ ಮುಂಬರುವ ಚುನಾವಣೆಗಳಲ್ಲಿ ನಿಮ್ಮನ್ನೇ ಕರ್ನಾಟಕದ ಬಡಜನತೆ, ಹಸಿವಿನಿಂದ ಕಂಗೆಟ್ಟವರು, ಹಸಿವನ್ನು ಅರ್ಥ ಮಾಡ್ಕೊಂಡವರು ನಿಮಗೆ ಬುದ್ಧಿ ಕಲಿಸ್ತಾರೆ ಮತ್ತು ನಿಮ್ಮನ್ನು ಕಸದ ಬುಟ್ಟಿಗೆ ತಲುಪಿಸ್ತಾರೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ಮತ್ತು ವಿಶ್ಲೇಷಣೆ. ಎಸ್, ಮತ್ತೆ ಬರ್ತೀನಿ, ತಮ್ಮ ಜೊತೆ ಮಾತನಾಡ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಒತ್ತಿ, ಹಾಗೆಯೇ ನನ್ನ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೆಂಬಲ ಇರಲಿ. ಎಲ್ಲರಿಗೂ ನಮಸ್ಕಾರ.